Number 1, peregrine falcon. ಈ ಫ್ಯಾಲ್ಕನು ಸಾಮಾನ್ಯವಾಗಿ ಎಲ್ಲ ಖಂಡಗಳಲ್ಲಿ ಕಾಣಿಸುತ್ತದೆ. ಇದು ಪರ್ವತ ಮತ್ತು ಕಟ್ಟಡಗಳ ಮೇಲೆ ಗೂಡು ಕಟ್ಟಿ ಹಾರುತ್ತದೆ. ಇದನ್ನು ಅತಿ ವೇಗವಾಗಿ ಹಾರುವ ಪಕ್ಷಿ ಎಂದು ಕರೆಯುತ್ತಾರೆ. ಇದು ಪ್ರತಿ ಗಂಟೆಗೆ 389 ಕಿಲೋಮೀಟರ್ಗಳ ವೇಗದಲ್ಲಿ ಹಾರುತ್ತದೆ. ಇದು ಬೇರೆ ಪಕ್ಷಿ ಅಥವಾ ಸಣ್ಣ ಕೀಟಗಳನ್ನು ಬೇಟೆಯಾಡುವಾಗ ತುಂಬ ವೇಗದಲ್ಲಿ ಹಾರುತ್ತದೆ ಮತ್ತು ಇದು ನೇರವಾಗಿ ಹಾರುವಾಗ ಇದರ ವೇಗ ಕಡಿಮೆಯಾಗುತ್ತದೆ. ಇದನ್ನು ಫ್ಯಾಲ್ಕೋ ಪೆರಿಗ್ರಿನಸ್ ಎಂತಲೂ ಕರೆಯುತ್ತಾರೆ. 2, golden eagle. ಈ ಗೋಲ್ಡನ್ ಈಗಲ್ಗಳು ಉತ್ತರ ಅಮೆರಿಕ, ಏಷ್ಯಾ, ಯುರೋಪ್ನ ಪರ್ವತ ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಇವು ತಮ್ಮ ಶಿಶುಗಳನ್ನು ಸಾಕಲು ಪರ್ವತ ಮತ್ತು ಶಿಲೆಗಳ ಮಧ್ಯೆ ಗೂಡು ಕಟ್ಟುತ್ತದೆ. ಇದರ ಮರಿಗಳು ಬೆಳೆಯಲು 12 ವಾರ, ಅಂದರೆ 3 ತಿಂಗಳು ತೆಗೆದುಕೊಳ್ಳುತ್ತವೆ. ಇವು ಮೊಲ, ಶರಕ, ಚಿಕ್ಕ ಪಕ್ಷಿಗಳನ್ನು ಬೇಟೆಯಾಡುತ್ತವೆ. ಇದು ನೋಡೋಕೆ ತುಂಬ ದೊಡ್ಡದಾಗಿ ಮತ್ತು ಶಕ್ತಿಶಾಲಿಯಾಗಿದ್ದರೂ ಇದು ಬೇಟೆಯಾಡುವಾಗ ಸರಿಸುಮಾರು 240ರಿಂದ 250 ಕಿಲೋಮೀಟರ್ಗಳ ಪ್ರತಿ ಗಂಟೆಯ ವೇಗದಲ್ಲಿ ಹಾರುತ್ತದೆ. ಇದನ್ನು ಇತಿಹಾಸದಲ್ಲಿ ಮಾನವರು ದೇವತೆಗಳ ಚಿಹ್ನೆಯಾಗಿ ಬಳಸುತ್ತಿದ್ದರು. ಇದನ್ನು ಅಕ್ವಿಲಾ ಕ್ರೈಸಾಕ್ಟೋಸ್ ಎಂತಲೂ ಕರೆಯುತ್ತಾರೆ. Number 3, white throated needle tail. ಈ ಪಕ್ಷಿಗಳು ಏಷ್ಯಾ ಮತ್ತು ಆಸ್ಟ್ರೇಲಿಯಾ ದೇಶಗಳಲ್ಲಿ ಕಾಣಿಸುತ್ತವೆ. ಇದರ ದೇಹ ತುಂಬ ಹರಿದೇಳುವ ರೀತಿಯಲ್ಲಿರುತ್ತದೆ. ಇವು ಮರದ ಕೊಂಬೆಗಳಲ್ಲಿ ತಮ್ಮ ಗೂಡುಗಳನ್ನು ಕಟ್ಟುತ್ತವೆ. ಇವು ಗಾಳಿಯಲ್ಲಿ ಹಾರುವ ಕೀಟಗಳನ್ನು ಮತ್ತು ಅನೇಕ ಚಿಕ್ಕ ಚಿಕ್ಕ ಪಕ್ಷಿಗಳನ್ನು ತಿನ್ನುತ್ತವೆ ಮತ್ತು ಇದು ಬೇಟೆಯಾಡುವಾಗ ಸರಿಸುಮಾರು 169 ಕಿಲೋಮೀಟರ್ ಪ್ರತಿ ಗಂಟೆಯ ವೇಗದಲ್ಲಿ ಹಾರಬಹುದು. ಇವು ತಮ್ಮ ದಿನವನ್ನು ಬಹುತೇಕ ಗಾಳಿಯಲ್ಲಿ ಕಳೆಯುತ್ತವೆ. ಇವು ಕೆಲವೊಮ್ಮೆ ಚಲಿಸುವಾಗ ನಿದ್ರಿಸುತ್ತವೆ ಎಂದು ಕಂಡುಬಂದಿವೆ. ಇದನ್ನು ಹಿರುಂಡಾಪಸ್ ಕೌಡಾಕ್ಟಸ್ ಎಂತಲೂ ಕರೆಯುತ್ತಾರೆ. Number 4, Mexican free tailed bat. ಈ ಬ್ಯಾಟ್ಗಳು ಉತ್ತರ ಮತ್ತು ಮಧ್ಯ ಅಮೆರಿಕದಲ್ಲಿ ಕಂಡುಬರುತ್ತವೆ. ಇವುಗಳು ಗುಹೆಗಳಲ್ಲಿ ಮನೆ ಮಾಡಿ ವಾಸಿಸುತ್ತಿರುತ್ತವೆ. ಇವು ರಾತ್ರಿಯ ವೇಳೆ ನಡೆದಾಡಬಹುದು. ಇವು ಹಾರುವ ಕೀಟಗಳು ಮತ್ತು ಸಣ್ಣ ಸಣ್ಣ ಹುಳುಗಳನ್ನು ತಿನ್ನುತ್ತವೆ. ಇವು ಕೀಟಗಳನ್ನು ಬೇಟೆಯಾಡುವಾಗ ಸುಮಾರು 160 ಕಿಲೋಮೀಟರ್ ಪ್ರತಿ ಗಂಟೆಯ ವೇಗದಲ್ಲಿ ಹಾರಬಹುದು. ಇವುಗಳು ಹಾರುವಾಗ ಗುಂಪುಗಳನ್ನು ಬದಲಾಯಿಸುವುದಿಲ್ಲ, ಒಂದೇ ಗುಂಪಿನಲ್ಲಿ ಹಾರುತ್ತದೆ. ಇವುಗಳನ್ನು ತಾದರಿಡಾ ಬ್ರಾಸಿಲಿಯನ್ಸಿಸ್ ಎಂತಲೂ ಕರೆಯುತ್ತಾರೆ. Number 5, blue marlin. ಈ ಬ್ಲೂ ಮಾರ್ಲಿನ್ ಇದೊಂದು ಮೀನಾಗಿದೆ. ಇವುಗಳು ಅಟ್ಲಾಂಟಿಕ್ ಮತ್ತು ಪೆಸಿಫಿಕ್ ಸಮುದ್ರಗಳಲ್ಲಿ ಕಂಡುಬರುತ್ತವೆ. ಇವು 5 ಮೀಟರ್ ದೊಡ್ಡದಾಗಿದ್ದು ಬಿಲ್ನಂತಹ ಮೂಗನ್ನು ಹೊಂದಿದೆ. ಇದರ ಮೂಗನ್ನು ಬೇಟೆಯಾಡಲು ಉಪಯೋಗಿಸುತ್ತದೆ. ಇವು ಸಣ್ಣ ಮೀನುಗಳು ಮತ್ತು ಸೀಲಿಗಳನ್ನು ಬೇಟೆಯಾಡುತ್ತವೆ. ಇದು ಸಮುದ್ರದ ಅತಿ ವೇಗದಲ್ಲಿ ಈಜುವ ಮೀನಲ್ಲಿ ಒಂದಾಗಿದೆ. ಇದು ಸರಿಸುಮಾರು 109 ಕಿಲೋಮೀಟರ್ ಪ್ರತಿ ಗಂಟೆಯ ವೇಗದಲ್ಲಿ ಈಜುತ್ತದೆ. ಇದನ್ನು ಮಕೈರಾ ನಿಗ್ರಿಕ್ಯಾನ್ಸ್ ಎಂತಲೂ ಕರೆಯುತ್ತಾರೆ.
Number 6, springbok. Spring ಬಾಕು ದಕ್ಷಿಣ ಆಫ್ರಿಕಾದಲ್ಲಿ ಕಂಡುಬರುತ್ತದೆ ಮತ್ತು ತುಂಬ ಚುರುಕಾದ ಜಾನುವಾರಾಗಿದೆ. ಇದು ದಕ್ಷಿಣ ಆಫ್ರಿಕಾದ ರಾಷ್ಟ್ರೀಯ ಪ್ರಾಣಿ. ಇದು 88 ಕಿಲೋಮೀಟರ್ ಪ್ರತಿ ಗಂಟೆಯ ವೇಗದಲ್ಲಿ ಓಡುತ್ತದೆ. ಇದು ವೇಗವಾಗಿ ಓಡುತ್ತಾ ಜಿಗಿಯಬಲ್ಲದು. ಇದು ಪ್ರತಿ ಜಿಗಿತದಲ್ಲಿ ಸುಮಾರು 3 ಮೀಟರ್ ಹತ್ತಿರ ಸಾಗುತ್ತದೆ. ಇವು ಹುಲ್ಲು ಮತ್ತು ಎಲೆಗಳನ್ನು ತಿನ್ನುತ್ತವೆ. ಇದಕ್ಕೆ ಶತ್ರುಗಳು ಕಂಡರೆ ಎತ್ತರಕ್ಕೆ ಜಿಗಿದು ತೋರಿಸುವ ಮೂಲಕ ಅವುಗಳನ್ನು ಎಚ್ಚರಿಸುತ್ತದೆ. ಇದನ್ನು ಆಂಟಿಡೋರ್ಕ್ಯಾಸ್ ಮಾರ್ಸೋಪಿಯಾಲಿಸ್ ಅಂತಲೂ ಕರೆಯುತ್ತಾರೆ.